Koragajja ದೇವಸ್ಥಾನದ ಅಥವಾ ದೇವರ ವಿರುದ್ಧ ನನ್ನ ಹೋರಾಟ ಅಲ್ಲ. ಇಲ್ಲಿ ಏನಿದೆ ರಾಜಕಾಲುವೆ ಹೋಗಿದೆಯಲ್ಲ, ಇವಾಗ ನೋಡಿ, ಇವಾಗ ಆಲ್ಮೋಸ್ಟ್ ಐವತ್ತಡಿ ಅಗಲ ಬರ್ತದೆ ಅಂತ ಕಾಣಿಸುತ್ತೆ ಸಾಮಾನ್ಯಕ್ಕೆ. ಅವನು ಏನಿಲ್ಲ, ಜನಗಳನ್ನ ಮರಳು ಮಾಡಿ ಆ ಏನು ತೇಜುಕುಮಾರ್ ಮತ್ತು ಇತರರೆಲ್ಲ ಸೇರಿ ಜನಗಳು ಮರಳು ಮಾಡಿ ಕೋಟ್ಯಾಂತರ ರೂಪಾಯಿ ಏನು ಮೋಸ ವಂಚನೆ ಮಾಡಿದ್ದಾನೆ ಅಂತ ಮಾಹಿತಿ ಇದೆ. ಮುಜರಾಯಿ ಇಲಾಖೆಯವರು ಏನು ಮಾಡಬೇಕು, ಈ ದೇವಸ್ಥಾನದ ಏನು ಇವನು ಇದು ಮಾಡಿದ್ದಾನೆ ಆಸ್ತಿನ ಒಂದು ಮುಟ್ಕೋಲು ಹಾಕಬೇಕು. ಗಾರೆ ಕೆಲಸ ಮಾಡ್ಕೊಂಡಿದ್ದಂಥ ವ್ಯಕ್ತಿ ಇವತ್ತು ಏನು ಪೆಟ್ರೋಲ್ ಬಂಕ್ ಮಾಡಿದ್ದಾನೆ, ಏನೋ ವೆಹಿಕಲ್ಗಳೇನೋ ಲಕ್ಷಾಂತರ ರೂಪಾಯಿ ಗಾಡಿಗಳೆಲ್ಲ ಕಾರ್ಗಳೇನೋ ಖರೀದಿ ಮಾಡಿದ್ದಾನೆ ಅಂತ ಮಾಹಿತಿ ಇದೆ. ಎಲ್ಲಿದೆ ಬಂದ ದುಡ್ಡು? ಮಂಗಳೂರಿನಲ್ಲೆಲ್ಲೋ ಇದೆ ಅಂತ koragajja. ಅಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಹೋಗಿ ಕೈ ಮುಗಿದ್ಬಿಟ್ಟು ಬನ್ನಿ, ಇಲ್ಲಿ ಏನೋ ಇವನು ಯಾರೋ ಬಂದು ಏನೋ ಮಾಡಿ ಯಾಕಂದ್ರೆ ದೇವರ ಹೆಸರನ್ನೇ ಹಾಳು ಮಾಡಿದ್ದಾನೆ ಸರ್. ಇದು ಅರವತ್ತು ಸರ್ವೆ ನಂಬರ್ ಬರುತ್ತೆ ಅಂತ ಹೇಳ್ತಾರೆ. ಇದು ಆಕ್ಚುಲಿ ಗೋಮಾಳದ ಜಾಗ. ಕೃಷಿ ಮಾಡಬೇಕಾದ್ರೆ ಇವರು ಕೃಷಿ ಮಾಡ್ತೀನಿ ಅಂತ ಮಂಜೂರಾತಿ ತಗೊಂಡು ಇವರು ಧರ್ಮದ ಹೆಸರಲ್ಲಿ ಒಂದು ದೇವಸ್ಥಾನ ಕಟ್ಟಿ ಒಂದು ದಂಧೆಗಿಳಿದಿರೋದು ಅಪರಾಧ ಅಂತ ಅನಿಸ್ತಾ ಇದೆ. ಇಲ್ಲಿ ಏನಾಗಿದೆ, ಇಲ್ಲಿ ಸಂಪಾದನೆ ಜಾಸ್ತಿ ಆದಂಗೆ ಏನಾಗುತ್ತೆ ಅಂತಂದ್ರೆ ಒಬ್ರಿಗೊಬ್ರು ಹೊಡೆದಾಟ, ಜಗಳ, ಕದನಗಳು ಆಯ್ತಲೇ ಇದ್ದಾವೆ. ಅಕ್ಕಪಕ್ಕದ ಬಡಾವಣೆಯಲ್ಲಿರುವಂಥ ನಿವಾಸಿಗಳು ಸಹ ತೊಂದರೆ ಆಗಿದೆ. ತೆರವು ಮಾಡ್ತಾ ಇರೋದು ಒಂದು ಒಳ್ಳೆ ನಿರ್ಧಾರ ಅಂತ ಅನಿಸುತ್ತೆ. ಈ ಒಂದು ಕಾರ್ಯಾಚರಣೆಗೆ ಮುಖ್ಯವಾಗಿ ನಮ್ಮ ಅಧಿಕಾರಿಗಳು ಸಹಕಾರ ಸಿಕ್ತು. ಲೇಟ್ ಆದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಈಗಾದ್ರೂ ಒಂದು ಅಂತ್ಯ ಆಡ್ತಾ ಇದ್ದಾರೆ, ಅದಕ್ಕೆ ನಾನು ಚಿರಋಣಿಯಾಗಿದ್ದೀನಿ. koragajja ದೇವಸ್ಥಾನದ ಅಥವಾ ದೇವರ ವಿರುದ್ಧ ನನ್ನ ಹೋರಾಟ ಅಲ್ಲ. ಇಲ್ಲಿ ಏನಾಗಿದೆ, ಈ koragajja ದೇವರ ಹೆಸರಿನಲ್ಲಿ ಇಲ್ಲಿ ಏನಿದೆ ರಾಜಕಾಲುವೆ ಹೋಗಿದೆಯಲ್ಲ, ಇವಾಗ ನೋಡಿ, ಇವಾಗ ಆಲ್ಮೋಸ್ಟು ಐವತ್ತಡಿ ಅಗಲ ಬರ್ತದೆ ಅಂತ ಕಾಣಿಸುತ್ತೆ ಸಾಮಾನ್ಯಕ್ಕೆ. ಐವತ್ತಡಿಗಿನ ಜಾಸ್ತಿನೇ ಬರ್ತದೆ. ಅಷ್ಟು ಜಾಗನೂ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಕಟ್ಟಡ ಕಟ್ಟಿ ಇಲ್ಲಿ ಏನು ಕೋಲ ಅದು ಇದು ಮಾಡ್ತೀನಿ ಅಂತ ಜನಗಳನ್ನ ಮರಳು ಮಾಡಿಕೊಂಡು ಒಬ್ಬ ಗಾರೆ ಕೆಲಸದಲ್ಲಿದ್ದ ಗಾರೆ ಕೆಲಸ ಮಾಡ್ಕೊಂಡಿದ್ದಂತಹ ವ್ಯಕ್ತಿ ಏನೋ ತೇಜುಕುಮಾರ್ ಅಂತ ಯಾರೋ ಅನಧಿಕೃತವಾಗಿ ಕಟ್ಟಡ ಕಟ್ಟಿ ಆ ಪಕ್ಕದ ಅಶ್ವತ್ಥಾಮ ಲೇಔಟ್ಗೆ ನೀರು ಕೆ ಇಲ್ಲಿ ರಾಜಕಾಲುವೆ ಮುಚ್ಚಿರೋದ್ರಿಂದ ಏನಾಗುತ್ತೆ, ಆ ಕಡೆ ನೀರೆಲ್ಲ ಏನು ಮಾಡುತ್ತೆ ಡೈವರ್ಟ್ ಆಗಿ ಅಶ್ವತ್ಥಾಮ ಲೇಔಟ್ಗೆ ಮನೆಗಳೆಲ್ಲ ನುಗ್ತಾ ಇದೆ. ಕಳೆದ ಎರಡು ವರ್ಷದಿಂದ ನಾನು ಹಲವಾರು ಬಾರಿ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಎ ಸಿ ಅವರಿಗೆ ಮತ್ತು ತಹಸೀಲ್ದಾರ್ಗವ್ರಿಗೆ ಎಲ್ರಿಗೂ ವಿನಂತಿ ಮಾಡ್ಕೊಂಡೆ. ಬಟ್ ಆಗಿರಲಿಲ್ಲ. ಲಾಸ್ಟ್ ಇಯರ್ ಏನೋ ಬಂದರು, ಸರ್ವೆ ಮಾಡಿರೋ, ಅದು ಸರ್ವೆ ಸರಿ ಹೋಗಲಿಲ್ಲ. ಈಗ ಮತ್ತೆ ತಿರ್ಗಾ ಈ ವರ್ಷ ಮಳೆಗಾಲ ಶುರುವಾದಾಗಲಿಂದಲೂ ಮತ್ತೆ ಈ ಒಂದು ನೀರು ಅಶ್ವತ್ಥಾಮ ಲೇಔಟಿಗೆ ನುಗ್ಗಿದ್ರಿಂದ ನಾನು ಅನಿವಾರ್ಯವಾಗಿ ಜಿಲ್ಲಾಧಿಕಾರಿಗಳನ್ನ ಮತ್ತು ಎ ಸಿ ಅವ್ರನ್ನ ಮತ್ತು ಜಿಲ್ಲಾಧಿಕಾರಿ ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಸಾಹೇಬರಿಗೆ ಮತ್ತು ಎ ಸಿ ಅವರ ಅಸಿಸ್ಟೆಂಟ್ ಕಮಿಷನರ್ ಆದಂತಹ ಕಂದಾಯ ಇಲಾಖೆ ನಮ್ಮ ರಕ್ಷಿತ್ ಅವರಿಗೆ ಮತ್ತು ತಹಸೀಲ್ದಾರ್ ಅವರು ಮಹೇಶ್ ಅವರಿಗೆ ವಿನಂತಿ ಮಾಡ್ಕೊಂಡೆ. ವಿನಂತಿ ಮಾಡ್ಕೊಂಡಂಥ ನಂತರ ಈಗ ಅನಿವಾರ್ಯವಾಗಿ ಆಗಲೇಬೇಕು ಇದು ಅಂತ ತಹಸೀಲ್ದಾರರು ಸಹ ಸ್ಥಳ ಪರಿಶೀಲನೆ ಮಾಡಿ, ಎ ಸಿ ಅವರು ಸ್ಥಳ ಪರಿಶೀಲನೆ ಮಾಡಿ, ಜಿಲ್ಲಾಧಿಕಾರಿಗಳ ಮಾರ್ಗ ಮಾರ್ಗದರ್ಶನದಲ್ಲಿ ಬಂದು ಇವತ್ತು ಏನು ತೆರವಿನ ಕಾರ್ಯ ಪ್ರಾರಂಭ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳಾದಾಗ ಈ ಒಂದು ಏನು ತೆರವಿನ ತೆರವಿನ ಕಾರ್ಯಾಚರಣೆ ಮಾಡೋದ್ರಲ್ಲಿ ಮುಖ್ಯ ಪಾತ್ರ ವಹಿಸಿರೋದು ನಮ್ಮ ಜಿಲ್ಲಾಧಿಕಾರಿಯವರು, ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರು, ಅವರ ನೇತೃತ್ವದಲ್ಲಿ ಎ ಸಿ ರಕ್ಷಿತ್ ಅವರು ಹಾಗೂ ತಹಸೀಲ್ದಾರ್ ಮಹೇಶ್ ಕುಮಾರ್ ಅವರು ಕೆಳಗಡೆ, ಮತ್ತು ಅಲ್ಲಿ ಇದ್ದಂಥ ಜೈಪುರ ಹೋಬಳಿ ರೆವಿನ್ಯೂ ಇನ್ಸ್ಪೆಕ್ಟ್ರು ಹಾಗೂ ನಾಡ ಕಚೇರಿ ರೋಹಿತ್ ಅವರು, ಮತ್ತು ಲೋ ರೆವಿನ್ಯೂ ಆರ್ ಐ ಬಂದು ರೋಹಿತ್ ಅವರು, ಮತ್ತು ಜೈಪುರ ನಾಡ ಕಚೇರಿ ಅಧಿಕಾರಿಗಳು ಹಾಗೂ ರಾಜೇಶ್ವರಿ ಇವರು ಅವ್ರ ಕೆಳಗಡೆ ಎಲ್ಲ ಅಧಿಕಾರಿಗಳು ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಇವರೆಲ್ಲರೂ ಸಹ ಜೆ ಸಿ ಬಿ ಕೆಲಸಗಾರರು ಎಲ್ಲ ಬಂದಿದ್ದಾರೆ. ಇವತ್ತು ತೆರವು ಆಗ್ತಾ ಇದೆ. ಮತ್ತು ಅದ್ರ ಜೊತೆಗೆ ನಮ್ಮ ಜೈಪುರ ಪೊಲೀಸ್ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟ್ರು ಮತ್ತು ಇನ್ಸ್ಪೆಕ್ಟ್ರುಗಳು ಎಲ್ಲರೂ ಸಹ ಈ ಒಂದು ಕಾರ್ಯಾಚರಣೆಗೆ ಸಹಕಾರ ಕೊಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿ ಗಲಾಟೆ ಆಗ್ಬೋದು, ಏಕೆಂದರೆ ಧರ್ಮದ ವಿಷಯ ಬಂದಾಗ ಏನಾದರೂ ಗಲಾಟೆ ಏನಾದರೂ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ತುಂಬ ಬಂದೋಬಸ್ತಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇವೆಲ್ಲರೂ ಕಾರ್ಯಾಚರಣೆ ಮಾಡಲಿಕ್ಕೆ ಮೂಲವಾಗಿ ಅವರು ಜೈಪುರ ಪೊಲೀಸು ಸಿಬ್ಬಂದಿಗಳು ಸಹ ಮತ್ತು ಅಧಿಕಾರಿಗಳು ಸಹ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಇದು ತೆರವು ಆಗ್ತಾಯಿದೆ. ಇದರಲ್ಲಿ ನಿಮ್ಮಗಳ ಕಾ ಮಾಧ್ಯಮದಲ್ಲೂ ಸಹ ಇದು ಹಲವಾರು ಬಾರಿ ಬಿತ್ತನೆ ಆಗಿತ್ತು, ಈ ಥರ ಅಕ್ರಮವಾಗಿ ನಡೀತಾ ಇದೆ ಅಂತ. ಈಗ ನಾವು ಈಗ ತೆರವು ಮಾಡೋದಷ್ಟೇ ಅಲ್ಲ, ಅವನೇನಿಲ್ಲ ಜನಗಳನ್ನ ಮರಳು ಮಾಡಿ ಆ ಏನು ತೇಜುಕುಮಾರು ಮತ್ತು ಇತರರೆಲ್ಲ ಸೇರಿ ಜನಗಳು ಮರಳು ಮಾಡಿ ಕೋಟ್ಯಾಂತರ ರೂಪಾಯಿ ಏನೋ ಮೋಸ ವಂಚನೆ ಮಾಡಿದ್ದಾನೆ ಅಂತ ಮಾಹಿತಿ ಇದೆ. ಮುಜರಾಯಿ ಇಲಾಖೆಯವ್ರು ಏನು ಮಾಡಬೇಕು, ಈ ದೇವಸ್ಥಾನದ ಏನು ಇವನು ಇದು ಮಾಡಿದ್ದಾನೆ ಆಸ್ತಿನ ಅವ್ನು ಮುಟ್ಗೋಲು ಹಾಕಬೇಕು ಮೊದಲು. ಯಾಕೆಂದರೆ ಅವನೊಬ್ಬ ಗಾರೆ ಕೆಲಸ ಮಾಡ್ಕೊಂಡಿದ್ದಂಥ ವ್ಯಕ್ತಿ ಇವತ್ತು ಏನು ಪೆಟ್ರೋಲ್ ಬಂಕ್ ಮಾಡಿದ್ದಾನೆ, ಏನೋ ವೆಹಿಕಲ್ಗಳೇನೋ ಕೋ ಲಕ್ಷಾಂತರ ರೂಪಾಯಿ ಗಾಡಿಗಳೆಲ್ಲ ಕಾರುಗಳು ಏನೋ ಖರೀದಿ ಮಾಡಿದ್ದಾನೆ ಅಂತ ಮಾಹಿತಿ ಇದೆ. ಎಲ್ಲಿಂದ ಬಂದವು ದುಡ್ಡು, ಅದಕ್ಕೆ ಲೆಕ್ಕ ಇದೆಯಾ? ಸೊ ಹಾಗಾಗಿ ಈ ಒಂದು ಕಾರ್ಯಾಚರಣೆಗೆ ಬಹುಮುಖ್ಯವಾಗಿ ನಮ್ಮ ಅಧಿಕಾರಿಗಳು ಸಹಕಾರ ಸಿಕ್ತು. ಲೇಟ್ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಈಗಾದರೂ ಒಂದು ಅಂತ್ಯ ಆಡ್ತಾ ಇದ್ದಾರೆ. ಅದಕ್ಕೆ ನಾನು ಚಿರಋಣಿಯಾಗಿದ್ದೀನಿ. ಮಾಧ್ಯಮದವರಿಗೂ ಸಹ ನೀವು ಪ್ರಪ್ರಥಮವಾಗಿ ಇದರ ಬಗ್ಗೆ ಧ್ವನಿ ಎತ್ತಿ ಹೋರಾಟ ಮಾಡ್ತಾಯಿದ್ದೀರಿ. ನಾವು ಸಹ ನಿಮ್ಮ ಒಂದು ಮಾಧ್ಯಮಕ್ಕೂ ಸಹ ಈ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ, ನಮ್ಮ ಮಾಧ್ಯಮದಲ್ಲಿ ಹೆಚ್ಚು ಹೆಚ್ಚು ಪ್ರಸಾರ ಮಾಡಿ ಇಂಥ ಅಂಧ ಬ ಈ ಭಕ್ತಾದಿಗಳು ಇಂಥವ್ರ ಮಾತಿಗೆ ಮರುಳಾಗಿ ಎಲ್ಲ ಮಂಗಳೂರಿನಲ್ಲೆಲ್ಲೋ ಇದೆ ಅಂತ koragajja, ಅಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಹೋಗಿ ಕೈ ಮುಗಿದ್ಬಿಟ್ಟು ಬನ್ನಿ, ನಿಮ್ಮ ಒಂದು ಇದನ್ನು ನಾವು ಬೇಡ ಅಂತ ಹೇಳಲ್ಲ. ಇಲ್ಲೇನೋ ಇವನು ಯಾರೋ ಬಂದು ಏನೋ ಮಾಡಿ ಯಾಸ ದೇವ್ರ ಹೆಸರನ್ನೇ ಹಾಳು ಮಾಡಿದ್ದಾನೆ. ಹಾಗಾಗಿ ಪ್ರಪ್ರಥಮವಾಗಿ ನಮ್ಮ ಅಧಿಕಾರಿಗಳಿಗೆಲ್ಲ ನಾನು thanks ಹೇಳಬೇಕು ಎಲ್ಲರಿಗೂ, ಈ ಕಾರ್ಯಾಚರಣೆ ಭಾಗಿಯಾಗಿರೋರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೂ, ಎ ಸಿ ಅವ್ರಿಗೆ ಎಲ್ರಿಗೂ, ಅದ್ರ ಜೊತೆಗೆ ಕೆಳಹಂತದ ಅಧಿಕಾರಿಗಳು, ಮೈಸೂರು ಪೊಲೀಸ್, ಜೈಪುರ ಪೊಲೀಸ್ ಎಲ್ಲರಿಗೂ, ಮಾಧ್ಯಮದವರು ಸಹ ನಾನು ಅಂತಿಮವಾಗಿ ಧನ್ಯವಾದ ಹೇಳ್ತೀನಿ. ಸರ್, ಇದು ಅರವತ್ತು ಸರ್ವೆ ನಂಬರ್ ಬರುತ್ತೆ ಅಂತ ಹೇಳ್ತಾರೆ. ಇದು ಆ್ಯಕ್ಚುಲಿ ಗೋಮಾಳದ ಜಾಗ. ಇವರಿಗೆ ಕೃಷಿ ವಿಷಯ ಕೃಷಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಮಂಜೂರಾತಿ ಕೊಟ್ಟಾರೆ ಅಂತ ಮಾಹಿತಿ ಇದೆ. ಕೃಷಿ ಮಾಡಬೇಕಾದ್ರೆ ಇವರು ಕೃಷಿ ಮಾಡ್ತೀನಿ ಅಂತ ಮಂಜೂರಾತಿ ತೊಗೊಂಡು ಇವರು ಧರ್ಮದ ಹೆಸರಲ್ಲಿ ಒಂದು ದೇವಸ್ಥಾನ ಕಟ್ಟಿ ಈ ಥರ ಒಂದು ದಂಧೆಗಿಳಿದಿರೋದು ತ ಅಪರಾಧ ಅಂತ ಅನಿಸ್ತಾ ಇದೆ. ಹಾಗಾಗಿ ಈಗಲಾದರೂ ಅವರು ಕೃಷಿನ ಪ್ರಾರಂಭ ಮಾಡ್ಕೊಳ್ಳಿ ಅನ್ನೋದು ನಮ್ಮ ಭಾವನೆ. ಅವ್ರ ಜಾಗದಲ್ಲಿ ಅವರು ಏನು ಖರಾಬು ಇಲ್ಲ, ಅದು ಕನ್ವರ್ಷನ್ ಆಗೇ ಇಲ್ವಲ್ಲ.
ಕೃಷಿ ಜಾಗದಲ್ಲಿ
ಕನ್ವರ್ಷನ್ ಮಾಡ್ಕೋಬೇಕಲ್ಲ ಇವ್ರೇನು ಕಮರ್ಷಿಯಲ್ ಕಮರ್ಷಿಯಲ್ ಮಾಡಬೇಕು ಅಂತಂದರೆ ಅದು ಭೂ ಉಪಯೋಗ ಬದಲಾವಣೆ ಆಗ ವ್ಯವಸಾಯದಿಂದ ವ್ಯವಸಾಯೇತರ ಉದ್ದೇಶಕ್ಕೋಸ್ಕರ ಭೂ ಪರಿವರ್ತನೆ ಆಗಬೇಕಾಗತ್ತೆ. ಇದು ಸಹ ಅದಕ್ಕೆ ಇದು ಡಿಸ್ಪ್ಯೂಟ್ ಬೇರೆ ಇದೆ. ಈ ಲ್ಯಾಂಡು ಅರವತ್ತು ಸರ್ವೆ ನಂಬರು ಸುಪ್ರೀಂ ಕೋರ್ಟಲ್ಲಿ ಏನೋ ಡಿಸ್ಪ್ಯೂಟ್ ಇದೆ ಏನೋ ಕೋರ್ಟಲ್ಲಿದೆ. ಆದರೂ ಸಹ ಅವರು ಕೃಷಿ ಮಾಡ್ಕೊಳಕ್ಕೆ ಏನು ಸಮಸ್ಯೆ ಇರಲಿಲ್ಲ. ಬಟ್ ಕೃಷಿ ಮಾಡೋದು ಬಿಟ್ಬಿಟ್ಟು ಅವರವರೇ ಕುಟುಂಬದಲ್ಲೇ ಜಗಳ ಆಡ್ಕೊಂಡು ಇದು ದೊಡ್ಡ ಮಟ್ಟದಲ್ಲಿ ಇಶ್ಯೂ ಆಗಿದೆ ಅಂತ ಹೇಳಿ ಜ ತಹಸೀಲ್ದಾರ್ ಮಹೇಶ್ ಕುಮಾರ್ ಅವರು ಹೇಳಿದ್ರು. ಏನು ನಾಳೆ ಏನೋ ವಿಚಾರಣೆ ಇದೆಯಂತೆ ಅವ್ರ ಕುಟುಂಬಕ್ಕೇನೋ. ಇಲ್ಲಿ ಏನಾಗೈತೆ, ಇಲ್ಲಿ ಸಂಪಾದನೆ ಜಾಸ್ತಿ ಆದಂಗೆ ಏನಾಗುತ್ತೆ ಅಂತಂದರೆ ಈ ಒಬ್ರಿಗೊಬ್ರು ಹೊಡೆದಾಟ ಜಗಳ ಕದನಗಳು ಆಯ್ತಲೇ ಇದ್ದಾವೆ. ಅಕ್ಕಪಕ್ಕದ ಬಡಾವಣೆಯಲ್ಲಿರೋಂಥ ನಿವಾಸಿಗಳಿಗೂ ಸಹ ತೊಂದರೆ ಆಗಿದೆ. ಇದು ತೆರವು ಮಾಡ್ತಾ ಇರೋದು ಒಂದು ಒಳ್ಳೆಯ ನಿರ್ಧಾರ ಅಂತ ಅನಿಸುತ್ತೆ. ಜನಗಳು ಸಹ ಈ ಥರ ಮೂಢನಂಬಿಕೆಗೆ ಕಟ್ಟು ಬಿದ್ದು ಬಂದು ಈ ಥರ ಮೋಸ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ನಾನು ಈ ಮಾ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ತೀನಿ. ಕೃಷಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಲ್ಯಾಂಡನ್ನು ಗ್ರ್ಯಾಂಟ್ ಮಾಡ್ಕೊಂಡಿರ್ಬೇಕಾದ್ರೆ ಕೃಷಿ ಉದ್ದೇಶಕ್ಕೆ ಭೂಮಿನ ಬಳಸಬೇಕೇ ಹೊರತು ಕೃಷಿಯೇತರ ಉದ್ದೇಶಕ್ಕೆ ಅವ್ನು ಬಳಸಬೇಕು ಅಂತಂದರೆ ಭೂಪರಿವರ್ತನೆ ಆದೇಶ ಮಾಡಿಸ್ಕೋಬೇಕು. ಭೂಪರಿವರ್ತನೆ ಆದೇಶ ಮಾಡಿಸ್ಕೊಂಡು ಭೂಪರಿವರ್ತನೆ ಯಾವುದಕ್ಕೆ ಮಾಡಿಸ್ಕೋತಾರೆ? ಕಮರ್ಷಿಯಲ್ ಮಾಡಿಸ್ಕೋತಾರೆ. ಅದು ಸರ್ಕಾರದಿಂದ ಅನುಮೋದನೆ ಆಗಬೇಕು. ಸರ್ಕಾರ ಅದನ್ನು ಭೂಪರಿವರ್ತನೆ ಆದೇಶನ ಇದು ಭೂ ಉಪಯೋಗ ಬದಲಾವಣೆ ಮಾಡಬೇಕಾಗತ್ತೆ. ಇದು ಕೃಷಿ ವಲಯಕ್ಕೆ ಮೀಸಲಿಟ್ಟಿದ್ರೆ ಕೃಷಿನೇ ಮಾಡಬೇಕಾಗತ್ತೆ ಹೊರತು ಕಮರ್ಷಿಯಲ್ ಮಾಡೋಕ್ಕಾಗಲ್ಲ. ಕಮರ್ಷಿಯಲ್ ಮಾಡಬೇಕು ಅಂದರೆ ಮತ್ತೆ ಪೇಪರ್ ನೋಟಿಫಿಕೇಷನ್ ಆಗುತ್ತೆ, ತಕರಾರುಗಳು ಏನಾರು ಬಂತು ಅಂತಂದರೆ ಸ್ಟಾಪ್ ಆಗುತ್ತೆ ಅಷ್ಟೇ. ಇವ್ರೇನಾದ್ರು ಕೃಷಿಯೇತರ ಉದ್ದೇಶಕ್ಕೆ ನಾನು ಭೂ ಪರಿವರ್ತನೆ ಮಾಡಿಸ್ಕೋತೀನಿ ಅಂತ ಹೊರಟಾಗ ನಾವು ಆಟೋಮೆಟಿಕ್ ಯಾರಾದರೂ ತಕರಾರು ಕೊಟ್ಟೇ ಕೊಡ್ತಾರೆ, ಕೊಡ್ಬೋದು. ನಾನು ಅಂತಲ್ಲ, ಎಲ್ಲರೂ ಸಾರ್ವಜನಿಕರಾದರೂ ಪಬ್ಲಿಕ್ ಆದರೂ ಪಬ್ಲಿಕ್ ಸಾರ್ವಜನಿಕವಾಗಿ ಈ ಥರದ್ದು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ಸಾರ್ವಜನಿಕರು ನಾನೊಬ್ಬನೇ ಕೊಡಬೇಕು, ನೀವೊಬ್ಬರೇ ಸುದ್ದಿ ಮಾಡಬೇಕು ಅಂತ ಇಲ್ಲ, ಮಾಧ್ಯಮದವರು ಸುದ್ದಿ ಮಾಡಬೇಕು, ಪ್ಲಸ್ ಜನಗಳು ಸಹ ಎಚ್ಚೆತ್ಕೋಬೇಕು. ಅವರು ಸಹ ಅದು ಬಂದು ದೂರು ಕೊಡೋದು, ಯಾರು ಬೇಕಾದ್ರೂ ಕೊಡ್ಬೋದಲ್ಲ ದೂರು. ಸಮಾಜದಲ್ಲಿ ಈ ಥರ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ ಕಣ್ಣಿಗೆ ಕಂಡಾಗ ಅದನ್ನು ವಿರೋಧಿಸ್ಬೇಕಲ್ವ ಜನಗಳು ಯಾರೇ ಅದನ್ನು. ಅದು ನನ್ನ ಉದ್ದೇಶ ಸರ್. ಹಲವಾರು ರಾಜಕಾರಣಿ ಮೇಲೆ ಒತ್ತುವರಿ ಆಗಿದ್ದಾವೆ ಸರ್, ಅವೆಲ್ಲ ತೆರವಾಗಬೇಕು. ಯಾಕೆಂದರೆ ಇದು ತುಂಬ ನೀರಿನ ಸಮಸ್ಯೆ, ನೀರು ಒಳಗಡೆ ನುಗ್ಗೋದ್ರಿಂದ ಇದು ನಮ್ಮ ಅಧಿಕಾರಿಗಳು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಅದು ಒಳ್ಳೆ ನಿರ್ಧಾರ ಅಂತ ನನಗನ್ನಿಸ್ತಾ ಇದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.